ಈ ಬಾರಿ ಮೊದಲನೇದಾಗಿ ಒಂದು ವಿಷಯ ತಗೊಬೇಕು, ಅದು ಬೀದಿ ನಾಯಿಗಳ.
ನೀವು ಮನೆ ಬಾಗಿಲಿಂದ ಹೊರಗೆ ಕಾಲಿಟ್ರೆ ನೀವು ನಿಮ್ಮ ಮಕ್ಕಳು ಎಲ್ಲ ಸೇಫಾಗಿ ಇರ್ಬೇಕಲ್ವಾ?
ಹೌದು
ರೋಗ ನಿರೋಧಕ ಲಸಿಕೆಗಳು ಇದನ್ನ ಕೊಟ್ಟು ಅವುಗಳನ್ನ ಅವುಗಳ ಸ್ಥಳಗಳಿಗೆ ಬಿಡಬಹುದು. ನಾಯಿಗಳಿದ್ರ ರಸ್ತೆಗಳಲ್ಲಿ ಕಳ್ಳರ ಕಾಟ ಇರಲ್ಲ ಅನ್ನೋದು ಒಂದು ಇದೆ.
ಹೌದು ಹೌದು. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಶುಭಾ ಕೆಬಿ. ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಲೋಕ ಶಿಕ್ಷಣ ಟ್ರಸ್ಟ್ನ ಮಾಸಪತ್ರಿಕೆಯಾದ ಕಸ್ತೂರಿಯ ಸಂಪಾದಕರಾಗಿರುವಂತಹ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಶುಭ.
ಮೇಡಮ್, ನಾವು ಈ ಬಾರಿ ಮೊದಲನೇದಾಗಿ ಒಂದು ವಿಷಯ ತಗೊಬೇಕು, ಅದು ಬೀದಿ ನಾಯಿಗಳ ವಿಚಾರ.
ಹೌದು, ಇದನ್ನ ಮಾತಾಡಲೇಬೇಕು ನಾವು.
ಏಕೆಂದರೆ ಡೆಲ್ಲಿ
ಯಾಕೆಂದ್ರೆ ಪದೇ ಪದೇ ಬೀದಿ ನಾಯಿಗಳ ಬಗ್ಗೆನೇ ಮಾತಾಡ್ತೀವಿ ಅಂತೆಲ್ಲ ಅನ್ಕೋಬಹುದು. ಆದ್ರೆ ನೀವು ಮನೆ ಬಾಗಿಲಿಂದ ಹೊರಗೆ ಕಾಲಿಟ್ರೆ ನೀವು ನಿಮ್ಮ ಮಕ್ಕಳು ಎಲ್ಲ ಸೇಫಾಗಿ ಇರ್ಬೇಕಲ್ವಾ?
ಹೌದು,
ಅದಕ್ಕೋಸ್ಕರ ಈ ಒಂದು ವಿಷಯ ಮಾತಾಡಲೇಬೇಕು.
ಮಾತಾಡಲೇಬೇಕು.
ಏನಂದ್ರೆ ಇವಾಗ ಸಾವಿರಗಟ್ಟಲೆಯಿಂದ ಲಕ್ಷಗಟ್ಟಲೆ ಆಗ್ತಾ ಇದೆ ಇವುಗಳ ಸಂತತಿ. ಅದಕ್ಕೇನೆ ಸುಪ್ರೀಂ ಕೋರ್ಟ್ ಆಗಸ್ಟ್ 11ರಂದು ಒಂದು ಇದನ್ನ ಕೊಟ್ಟಿತ್ತು, ತೀರ್ಪನ್ನು ಕೊಟ್ಟಿತ್ತು. ಏನಂದ್ರೆ 8 ವಾರಗಳಲ್ಲಿ ಇವುಗಳಿಗೆ ಒಂದು ಶೆಲ್ಟರ್ ಮಾಡಿ ಆ ಶೆಲ್ಟರ್ಗೆ ಎಲ್ಲ ಸಾಗಿಸ್ಬೇಕು, ಒಂದೇ ಒಂದು ಬೀದಿ ನಾಯಿ ರಸ್ತೆನಲ್ಲಿ ಕೂಡ್ದು ಅಂತ ಹೇಳ್ಬಿಟ್ಟು.
ಇಲ್ಲ,
ಆದ್ರೆ ಇದರ ಬಗ್ಗೆ ಸಾರ್ವಜನಿಕವಾಗಿ ಸಾಕಷ್ಟು ತಕರಾರು, ವಿರೋಧ, ಏನು ಪ್ರತಿರೋಧ ವ್ಯಕ್ತವಾಗಿದ್ರಿಂದ ಅದನ್ನ ಗಮನದಲ್ಲಿ ಇಟ್ಕೊಂಡು ಹೊಸ ತೀರ್ಪು ನೀಡಿದೆ ಸುಪ್ರೀಂ ಕೋರ್ಟ್.
ಸಾಕಷ್ಟು ವಿರೋಧ. ಹೌದು ಹೌದು.
ಅದರ ಪ್ರಕಾರ ಏನಂತ ಹೇಳಿದ್ರೆ, ರೇಬೀಸ್ ಇಲ್ಲದಂತಹ, ಆಕ್ರಮಣಕಾರಿ ಎಲ್ಲದಂತಹ ನಾಯಿಗಳನ್ನ ಸಂತಾನಹರಣ ಚಿಕಿತ್ಸೆ ಮತ್ತೆ ಈ ಜಂತು ಹುಳ ಇಂಥವೆಲ್ಲ ಕೊಡೋ, ಅದು ಹೋಗೋ ಅಂತ ಒಂದು ಬಾಧೆ ಇಲ್ಲದೆ ಇರೋ ಹಾಗೆ ಔಷಧಿ ಕೊಡಬೇಕು.
ಹ್ಮ್ ಹ್ಮ್
ಮತ್ತೆ ಲಸಿಕೆಗಳು, ರೋಗ ನಿರೋಧಕ ಲಸಿಕೆಗಳು ಇದನ್ನ ಕೊಟ್ಟು ಅವುಗಳನ್ನ ಅವುಗಳ ಸ್ಥಳಗಳಿಗೆ ಬಿಡಬಹುದು.
ಹ್ಮ್ ಹ್ಮ್
ಇದು ಒಂದು ಅವರು ಕೊಟ್ಟಿರೋ ತೀರ್ಪಿನ ಮುಖ್ಯಾಂಶಗಳಲ್ಲಿ ಇದು ಒಂದು.
ಹಾಂ, ಹೌದು
ಅದರ ನಂತರ ಯಾರಾದರೂ ಏನು ದತ್ತು ಸ್ವೀಕರಿಸಿ ಅಂತ ಯಾರು ಇವಾಗ ಪ್ರಾಣಿ ಪ್ರಿಯರೆಲ್ಲ ನೀವಿದಿರಲ್ಲ, ದತ್ತು ಸ್ವೀಕರಿಸೋದಾದ್ರೆ ವೈಯಕ್ತಿಕವಾಗಿ ಅಂದರೆ ಒಬ್ಬ ವ್ಯಕ್ತಿ ಇಂಡಿವಿಜುವಲ್ ಆಗಿ ಹೋದರೆ ಅವರಿಗೆ 25,000 ಅದು ದತ್ತು ಸ್ವೀಕಾರನ ಫಾರ್ಮ್ಯಾಲಿಟಿ ಇದೆ.
ಹೌದು. ಹ್ಮ್
ಅದನ್ನು ತಾವು ಒಂದು ನಗರ ಪಾಲಿಕೆನಲ್ಲಿ ಹೋಗಿ ಅದರ ಅರ್ಜಿಯಲ್ಲಿ ನಮೂನೆ ಎಲ್ಲ ತುಂಬಿ 25,000 ಡೆಪಾಸಿಟ್ ಇಟ್ಟು ನೀವು ದತ್ತು ಸ್ವೀಕಾರ ಮಾಡ್ಬೋದು.
ಹ್ಮ್
ಒಂದು ಸರಿ ನೀವು ದತ್ತು ಸ್ವೀಕಾರ ಮಾಡಿದ್ಮೇಲೆ ಆ ನಾಯಿ ಬೀದಿಗೆ ಬರೋ ಹಾಗಿಲ್ಲ, ಇನ್ the sense ಬೀದಿಲಿ ಓಡಾಡೋ ಹಾಗಿಲ್ಲ.
hmm ಫ್ರೀಯಾಗಿ ಓಡಾಡೋ ಥರ ಇಲ್ಲ.
ಆಮೇಲೆ ಆಹಾರವನ್ನು ಬೀದಿ ನಾಯಿಗಳಿಗೆ ಎಲ್ಲಂದ್ರಲ್ಲಿ ಹಾಕೋ ಹಾಗಿಲ್ಲ.
ಹ್ಮ್
ಅದಕ್ಕೆ ನಿಗದಿತ ಏನು ಸ್ಥಳ ಇದೆ ಅಲ್ಲೇನೆ ಆಹಾರವನ್ನು ಕೊಡಬೇಕು. ಇದು ಯಾಕೆಂದರೆ ಮಕ್ಕಳ ಒಂದು ಜೀವ ಆಪತ್ತಿನಲ್ಲಿದೆ, ಹಾಗಾಗಿ ನಮ್ಮ ಮಕ್ಕಳನ್ನು ನಾವು ರಕ್ಷಿಸಬೇಕು.
ಹೌದು
ಏನು ಕಮ್ಮಿನ, ಎಷ್ಟು ಇಂಜೆಕ್ಷನ್ ಕೊಡಬೇಕು ಆ ಮಕ್ಕಳಿಗೆ, ಇವೆಲ್ಲನೂ ಇದೆ.
ಹೌದು ಹೌದು. ನರಳಾಟ
ನಮಗೂ ನಾಯಿಗಳು ಅಂದರೆ ಇಷ್ಟ.
ಇಷ್ಟ.
ಆಮೇಲೆ ನಾಯಿಗಳಿದ್ರ ರಸ್ತೆಗಳಲ್ಲಿ ಕಳ್ಳರ ಕಾಟ ಇರಲ್ಲ ಅನ್ನೋದು ಒಂದು ಇದೆ.
ಒಂದು ಹೌದು
ಸೊ ಹೀಗೆಲ್ಲ ಇರುವಾಗ ನಾವು ಎರಡೂ ಬೇಕು, ಎರಡನ್ನೂ ಬ್ಯಾಲೆನ್ಸ್ ಹೇಗೆ ಮಾಡಬೇಕು ಅನ್ನೋದಕ್ಕೆ ಸುಪ್ರೀಂ ಕೋರ್ಟು ಕೊನೆಗೂ ಎಲ್ಲ ಯೋಚನೆ ಮಾಡಿ ಪೂರ್ವಾಪರವನ್ನು ವಿಚಾರಿಸಿ ಗಮನದಲ್ಲಿಟ್ಟುಕೊಂಡು ಈಗ ಈ ತರಹದ ಒಂದು ಇದನ್ನು ಕೊಟ್ಟಿದೆ.
ಹೌದು. ಇಟ್ಕೊಂಡು
NGOಗಳಾದರೆ 2 ಲಕ್ಷ ಡೆಪಾಸಿಟ್ ಇಡಬೇಕು.
ಓಕೆ
ಈ ಎಲ್ಲ ಹಣವನ್ನು, ಈ ರೀತಿ ಕಲೆಕ್ಟ್ ಆದಂತಹ ಹಣವನ್ನು ಅವರು ಶೆಲ್ಟ್ರುಗಳು, ನಾಯಿಗಳ ಶೆಲ್ಟ್ರುಗಳನ್ನು ಏನು ರನ್ ಮಾಡೋದಕ್ಕೆ ಬಳಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು.
ಮಾಡಲಿಕ್ಕೆ ಬಳಕೆ.
ಇದು ಕೇವಲ ಡೆಲ್ಲಿ NCR ಪ್ರದೇಶಕ್ಕೆ ಮಾತ್ರ ಅಲ್ಲ, ಆಲ್ ಓವರ್ ಇಂಡಿಯಾ ಈ ರೂಲ್ಸು ಅಪ್ಲಿಕಬಲ್ ಅಂಥೇಳಿ ಸ್ಟ್ಯಾಂಡರ್ಡ್ ಆಗಿ ಒಂದು ರೂಲ್ಸ್ ಮಾಡಬೇಕು ಅಂತ ಮಾಡಿದ್ದಾರೆ.
ಅಷ್ಟೇ ಅಂತ ಅಲ್ಲ, ಇಂಡಿಯಾ ಒಂದು ಇದು ಆ್ಯಕ್ಚುಲಿ ಒಳ್ಳೆಯದೇ ಇದೆ, ಬಹಳ ಒಳ್ಳೆಯದೇ ಆಗಿದೆ.
ಒಳ್ಳೇದು ಒಳ್ಳೇದು.
ಯಾಕೆ ನಾವು ಕಳೆದ ಬಾರಿಯ ಮಾತುಕತೆಯಲ್ಲಿ ಇದನ್ನೇ ಹೇಳಿದ್ವಿ, ನಮಗೆ ನಾಯಿನೂ ಇಂಪಾರ್ಟೆಂಟು, ಮನುಷ್ಯರ ಜೀವ ಕೂಡ ಅಷ್ಟೇ ಇಂಪಾರ್ಟೆಂಟು ಅಂತೇಳಿ.
ಮನುಷ್ಯರು ಎಲ್ಲ ಸಹಬಾಳ್ವೆ ಇದು.
ಅದಕ್ಕೆ ಒಂದು ಹೌದು ಹೌದು.
ಭೂಮಿ ಮೇಲೆ ಎಲ್ಲ ಜೀವಿಗಳಿಗೂ, ತಿರ್ಯಂಚ ಜೀವಿಗಳಿಗೂ, ಕಣ್ಣಿಗೆ ಕಾಣದ ಕ್ರಿಮಿ ಕೀಟಗಳಿವೆ, ಅವುಗಳಿಗೂ ಸಹ ಅವುಗಳೊಂದಿಗೆ ನಾವು ಬದುಕಬೇಕಲ್ಲ.
ಅದ್ರದ್ದು ಕ್ರಿಮಿಗಳು.
ಇವಾಗ ಕೋವಿಡ್ ಇಂಥವೆಲ್ಲ ಇದಾವಲ್ಲ.
<laughs> ಹೌದು.
ಸೊ
ಸೊ ಒಂದು ಅಂದರೆ ಒಂದು ಶುಭಾಂತ್ಯ ಅಂತಲೇ ನಾಯಿ ವಿಚಾರಕ್ಕೆ ನಾವು ಹೇಳಬಹುದಾಗಿದೆ.